ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಬೆಳಗಿನ ಶುಭೋದಯಗಳು. ನಮ್ಮ ಸ್ವಾಮಿಗಳು ಗ್ಯಾಸ್ ಹುಡುಕ್ತಾವ್ರೆ. ವಯ್ಯ ಇಲ್ಲ, ಅಲ್ಲಾಕು ಅಲ್ಲಾಕು ಅಂತಾರೆ. ನಿಮ್ಮ ಅಪ್ಪನ ಎದೆ ಮೇಲೆ ನಿಲ್ಸಿದೀವೇನೆ ಯಾ ಮುದ್ಯಾ?
ಏ ಸ್ವಾಮಿ, ಮೆಣಸಿಗೆ ಬೀಜ ಹಾಕ್ರಿ, ಹಸಿರು ಮೆಣಸಿನ್ಕಾಯಿ ರೀ.
ನಮ್ಮ ಸ್ವಾಮಿಗಳು ತುಪ್ಪದಲ್ಲಿ ಎರಡು ತಟ್ಟೆ ಇಸ್ಕೊಳ್ಳೋ. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಬೆಳಗಿನ ಶುಭೋದಯಗಳು. ಇದು ನೀಲಿಕಲ್ ಪಾರ್ಕಿಂಗು. ನೀಲಿಕಲ್ ಪಾರ್ಕಿಂಗಲ್ಲಿ ಇದ್ದೀವಿ ಇವಾಗ. ಇಲ್ಲ ಅಡುಗೆ ಅಡುಗೆ ಎಲ್ಲ ಮಾಡ್ಕೊಳ್ಳೋ ಜಾಗ ಇದು. ಎರಡು ಪಟ್ಟಿನ ಪಾರ್ಕಿಂಗೆ. ಸ್ನಾನ ಮಾಡೋಣ ಅಂತ ಬಂದು ಕೊಳಾಯಿ ಇಲ್ಲೇ ಸ್ನಾನ ಮಾಡೋದು ಇವಾಗ. ಸ್ನಾನ ಗೀನ ಮಾಡಿಕೊಂಡು ಡೈರೆಕ್ಟು ಇಲ್ಲಿಂದ ನಮ್ಮದು ಮಹದೇಶ್ವರನ ಬೆಟ್ಟ ಜರ್ನಿ. ಓಕೆ ಸ್ನೇಹಿತರೆ, ಅದೇ ಸಿಗುವ. ಸ್ನಾನ ಎಲ್ಲ ಮಾಡ್ಕೊಂಬಂದ ಇವಾಗ ಜಸ್ಟು ಸ್ನಾನ ಮಾಡ್ಕೊಂಬಂದು ಕುತ್ಕೊಂಡಿದ್ದೀವಿ. ದೇವ್ರಿಗೆ ಪೂಜೆ ಗೀಜೆ ಮಾಡಿ ಕಡ್ಡಿ ಗಿಡಿ ಹಚ್ಚಿ ಕುತ್ಕೊಂಡಿದ್ದೀವಿ. ಹೂವು ಹಾಕೋಣಂದ್ರೆ ಹೂವು ಎಲ್ಲಿ ಸಿಕ್ಕಲ್ಲ, ಅದು ಮೇಯ್ನು ಕಾರಣ. ಇನ್ನೊಂದು, ಕಫ ಜಾಸ್ತಿ ಇದ್ದರೆ, ಕಫ, ನೆಗಡಿ, ಕೆಮ್ಮು ಇವೆಲ್ಲದಕ್ಕೂ ಒಂಥರ ಚೆನ್ನಾಗಿರುತ್ತೆ ಇದು ಪೈನಾಪಲ್ಲು. ಪೈನಾಪಲ್ ತಿನ್ನಿ ಜಾಸ್ತಿ, ಕಫ ಕೆಮ್ಮು ಇರೋರು ಚೆನ್ನಾಗಾಗುತ್ತೆ. ಅಂದರೆ ಎಲ್ಲ ಕ್ಲಿಯರ್ ಆಗಿಬಿಡುತ್ತೆ ಬೇಗ. ಪೈನಾಪಲ್ ಜ್ಯೂಸ್ನ ಜಾಸ್ತಿ ಕುಡೀರಿ. ಇವಾಗ ಟಿಫನ್ ಬೇರೆ ಹೋಗ್ಬೇಕು. ನೆನ್ನೆ ಹೋಗಿ ಕೇಳ್ದೋ, ಅಲ್ಲಿ ಯಾರೂ ಅಷ್ಟು ಜನ ಏನು ಅಡುಗೆ ಮಾಡಿರಲಿಲ್ಲ. ಬೇಜಾರಾಗಿ ಬಂದ್ಬಿಟ್ಟು ಇಲ್ಲೇ ಪಲಾವ್ ಇತ್ತು, ಮಾದೇಶ ಕೊಟ್ಬಿಟ್ಟು ಹೋಗಿದ್ದು. ಪಲಾವ್ ತಿನ್ಕೊಂಡು ನೈಟ್ ಬಂದು ಮಲ್ಕೊಂಡಿದ್ದು. ಇವಾಗ ಬೆಳಿಗ್ಗೆ ಸ್ನಾನ ಗೀನ ಮಾಡ್ಕೊಂಡಿದ್ದೀವಿ. ಯಾರು ನಮ್ಮ ಡ್ರೈವರ್ ಅಣ್ಣಾರು ಏನಾರು ಅಡುಗೆ ಗಿಡುಗೆ ಮಾಡ್ತಾಯಿದ್ರೆ ತಿನ್ನಬೇಕು. ನಮ್ದ್ರಲ್ಲಿ ನಾನೇ ಮಾಡೋಣ ಅನ್ಕೊಂಡೆ ಟೊಮೆಟೊ ಗೊಜ್ಜು ಅನ್ನ. ಸ್ವಾಮಿಗಳು ಗ್ಯಾಸ್ ಎಲ್ಲ ಖಾಲಿ ಮಾಡಿಬಿಟ್ರೆ, ಗ್ಯಾಸ್ ಲೀಕೇಜ್ ಆಗಿಬಿಟ್ಟೈತೆ ಬರಬೇಕಾದ್ರೆ. ಆಮೇಲೆ ಅಲ್ಲಿ ಮಧ್ಯಾಹ್ನ ರಸಮನ್ನ ಮಾಡಿದ್ವಲ್ಲ ನೆನ್ನೆ, ಅಲ್ಲಿ ಮಾಡಬೇಕಾದ್ರೆ ಎಲ್ಲ ಖಾಲಿ ಆಗೋಗ್ಬಿಟ್ಟು ರಸಮ್ಗೂ ಬೇರೆ ಕಡೆಯಿಂದ ಅಷ್ಟು ಗ್ಯಾಸ್ ಇಸ್ಕೊಂಬಂದು ಮಾಡಿದ್ದಾಯಿತು. ಇವಾಗ ಹೋಯ್ತಾ ಎಲ್ಲಾರು ಗ್ಯಾಸ್ ತುಂಬಿಸ್ಬೇಕು, ತುಂಬಿಸ್ಕೊಂಡು ಹೋಗ್ಬೇಕು. ಇವಾಗ ಟಿಫನ್ ಒಂದು ಮಾಡ್ಕೊಂಡು ಅಲ್ಲಿ ಯಾರು ಅಡುಗೆ ಮಾಡೋರೆ ನೋಡ್ಬಿಟ್ಟು ಟಿಫನ್ ಮಾಡಿಕೊಂಡು ಹೋಗೋದು. ಕಣ್ಣಿನ ಸ್ವಲ್ಪ ರೆಡ್ ರೆಡ್ ಇದೆ.
ನಮ್ಮ ಹೆಂಗೋ ಗುರುಗಳು ಸಿಕ್ಕಿದ್ರು. ಟೊಮೆಟೊ ಗೊಜ್ಜು ಅನ್ನ చేసుకుంటుమి ತಿಂತ್ಮಿ.
ಪುಳಿಯೋಗರೆ ಗೊಜ್ಜು. ಓಕೆ, ಸಾಕು ಬಿಡು.
ಫುಲ್ ಮೇಲ್ಪ ಪಾರ್ಕಿಂಗ್ ಅಲ್ಲಿ ನಮ್ಮ ಸ್ವಾಮಿ ಅಡುಗೆ ಭಟ್ರು.
ಟಿಫನ್ ಗಿಫನ್ ಎಲ್ಲ ಮಾಡ್ಕೊಬಂದು ನಮ್ಮ ಸ್ವಾಮಿಗಳ್ದು ಗ್ಯಾಸ್ ಖಾಲಿಯಾಗಿ ಹೋಗಿರೋದ್ರಿಂದ ಪಾಪ ಅವರು ಟಿಫನ್ ಅಡುಗೆ ರೆಡಿ ಮಾಡೋಕ್ಕಾಗಿಲ್ಲ. ನಾವು ಹೊರಗಡೆ ಹೋಗಿ ತಿನ್ಕೊಂಬಂದು ಅಲ್ಲೇ ಬೇರೆ ಬೇರೆ ನಮ್ಮ ಇವರು ಅಡುಗೆ ಮಾಡಿದರು ಕಾರ್ತಿಕ್ ಅವರು. ಅಲ್ಲೋಗಿ ಟಿಫನ್ ಮಾಡಿಕೊಂಡು ಬಂದು ಇವಾಗ ಗಾಡಿ ಶೇಪ್ ಗೀಪ್ ನೀರು ಹಾಕ್ತಾವ್ರೆ. ನೀರು ಹಾಕೊಂಡಿದ್ದೆ ತಡ ಹೊರಡೋದು ಇಲ್ಲಿಂದ ಮಹದೇಶ್ವರ ಬೆಟ್ಟ ಸೀದಾ. ಏನು ಸೆಕೆ ಹೊಡಿತಿದೆ ಅಂದರೆ ಭಯಂಕರ ಸೆಕೆ ಹೊಡಿತೈತೆ. ಮಖದಲ್ಲೆಲ್ಲ ನೀರು ಕಿತ್ಕೊಬಿಟ್ಟೈತೆ ಅವಾಗಲೇ. ನೆಗಡಿ ಇನ್ನೂ ಹೋಗ್ಲೇ ಇಲ್ಲ ದೇವರು, ಅವಾಗಿಂದನೂ ಹೋಗಿಲ್ಲ ನೆಗಡಿ. ಒಂದು ತಿಂಗಳ ಹತ್ತತ್ರ ತಿಂಗಳೇ ಆಗೋಯ್ತು ಅಂದ್ಕೊಳ್ರಿ. ತಿಂಗಳು ಒಂದು 20 ದಿವಸ ಆಯಿತು ನೆಗಡಿ ಬಂದು, ಇನ್ನು ನೆಗಡಿ ಹೋಗೇ ಇಲ್ಲ. ಫ್ರೆಶ್ ಸ್ನಾನ ಏನೋ ಮಾಡ್ಕೊಂಡು ಬಂದ್ರು ಸೆಕೆ ಹೊಡಿತಾನೆ ಐತೆ. ನಮ್ಮ ರವಿಕುಮಾರು ಮತ್ತು ಗಿರೀಶ್ ಇಬ್ರು ಶೇಪ್ ತೊಳ್ಕೊಂತವ್ರೆ. ಶೇಪ್ ತೊಳ್ಕೊಂಡು ಟೈರಿಗೆ ನೀರು ಹಾಕ್ಬೇಕು. ಗಿರಿ, ಟೈರ್ಗೆ ನೀರು ಇಳಿಸೋನು. ಟೈರ್ಗೆ ಹಾಕಕ್ ನೀರು, ಟೈರ್ಗೆ ಹಾಕಕ್ ನೀರು ಇಳಿಸೋನು. ಗಿರೀಶ್ ಅವರು ಹೊರಟ್ರು, ರವಿಕುಮಾರ್ ಅವ್ರು ತೊಳಿತಿದ್ದಾರೆ. ನಾನು ರೇಡಿಯೇಟ್ರಿಗೆಲ್ಲ ನೀರು ಗೀರು ಹಾಕ್ಕೊಂಡು ಡ್ಯಾಶ್ ಬೋರ್ಡ್ ಎಲ್ಲ ಕ್ಲೀನ್ ಮಾಡ್ಕೊಂಡೆ. ಇವರು ಶೇಪ್ ತೊಳ್ಕೊಳಕ್ಕೆ ಇಬ್ಬರು ನಿಂತವ್ರೆ. ನಾನು ಒಬ್ಬನೇ ತೊಳ್ಕೊಂಬಂದ್ಬಿಟ್ರೆ ಇಷ್ಟೊತ್ತಿಗೆಲ್ಲ. ನೋಡಿ ಸ್ನೇಹಿತರೆ, ಇವಾಗ ನಾವು ನೀಲಕಲ್ ಪಾರ್ಕಿಂಗ್ ಬಿಟ್ಟು ಹೊರಟಿದ್ದೀವಿ. ನೀಲಕಲ್ ಪಾರ್ಕಿಂಗಿಂದ ಹೊರಟು ಇವಾಗ ತಾನೇ ಘಾಟ್ ರೂಟಲ್ಲಿ. ಇವಾಗ ಒಂಥರ ವ್ಯೂ ಚೆನ್ನಾಗಿರುತ್ತೆ ಈ ಟೈಮಲ್ಲಿ. ಸುಮಾರು ಬಿಸಿಲೇ ಇಲ್ಲಪ್ಪ ಅವತ್ತಿಂದನು, ಚೆನ್ನಾಗೈತೆ ವೆದರು. ಇವಾಗ ಹೋಗ್ತಾ ಇದ್ದೀವಿ ಎರಿಮಲೆ ರೂಟಲ್ಲಿ ಹೋಗ್ಬಿಟ್ಟು ನಮ್ದು ಇಲ್ಲಿಂದ ಮಾದೇಶ್ವರಂ ಬೆಟ್ಟ. ನಿನ್ನೆ ಸೇಮ್ ಜಾಗದಲ್ಲಿ ಅಡುಗೆಗೆ ಹಾಕಿದ್ನಲ್ಲ ಹಂಗೆ ಹಾಕ್ಬಿಡೋದು. ಅಣ್ಣ ಏನು ಹಾರನ್ ಬೇರೆ ಹೊಡಿತಾರೆ. ಹೋಗಿ ಟಿಫನ್ ಗಿಫನ್ ಮಾಡಿಕೊಂಡು ಊಟ ಗೀಟ ಮಾಡಿಕೊಂಡು ಅಲ್ಲಿಂದ ಸ್ಕ್ರೀನ್ ಮುಚ್ಚ ರಜಾ ಹಿಂದಗಡೆ ಈ ಕಡೆ ಸೆಂಟ್ರಲ್ಲಿ ಹೊರಟು ಬಿಡೋದು. ಸ್ವಾಮಿಯೇ ಶರಣಮಯ್ಯಪ್ಪ. ಗಾಡಿಗಳು ಕಡಿಮೆನೇ ಇದ್ವಪ್ಪ, ಏನಷ್ಟು ಗಾಡಿಗಳು ಕಾಣಿಸಿಲ್ಲ ನಾವು ಬಂದಾಗ. ಸ್ವಾಮಿಗಳು ಈಗಿನ ಟಿಕೆಟಲ್ಲಿ ಏನಾರ ದರ್ಶನಕ್ಕಿತ್ತು ಅಂತಂದರೆ ಬೇಗ ಬೇಗ ಬನ್ನಿ, ದರ್ಶನ ಮಾಡ್ಕೊಳ್ಳಿ, ಹೋಗಿ. ಫ್ರೀಯಾಗಿದೆ, ಜಾಸ್ತಿ ರಶ್ ಇಲ್ಲ. ನನ್ನ ಕಡೆಯಿಂದ ಇದೊಂದು ಮಾಹಿತಿ, ಉಪಯುಕ್ತ ಮಾಹಿತಿ. ಬಾಳೆಹಣ್ಣಿದೆ, ಬಾಳೆಹಣ್ಣು ತಿನ್ಬೇಕು ಇವಾಗ.
ಅಲ್ಲ, ಇನ್ನು ಹಿಂಗೆ ನಿಲ್ಸು ಮತ್ತೆ ಅಂತ ನೋಡು, ಹಂಗೆ ನಿಲ್ಸ್ಕೊಂಡಿರುವ ಮತ್ತೆ ಅಲ್ಲ ಹಂಗಂತ ನಿರು.
ಮನೆಗೆ ತರಕಾರಿ ತಪ್ಪೋಯ್ತವ್ನು ಹೆಂಡ್ರು ಮಕ್ಳಿಗೆ.
ತರಕಾರಿ ತಗೊಂಡೋಗಿ 2 ಕೆಜಿ ಅನ್ನ ಮಾಡ್ಕೊಂಡು ತಿನ್ನೋದು ಬಿಟ್ಬಿಟ್ಟು ಇಲ್ಲಿ ನಮಗ್ ಬಂದವನ ಹೇಳಕ್ಕೆ ಹೆಂಗಾಯ್ತದಯ್ಯ ಮೈಗೆ? ಯೋ ಬರೇ ಮುಟ್ಟು, ನಮ್ ಡ್ರೈವರ್ ನೋಡ್ತೀನಿ.
ಎಣ ಮಾಡಿ ಬಿಸಾಕ್ತಾರೆ.
ಒಂದೇ ಒಂದ್ ಏಟ್ ಬಿಟ್ಬಿಡು ಬಾರಯ್ಯ.
ಸುಮ್ಮನೆ ಇರೋಣ.
ಬಾರಯ್ಯ, ಮುಟ್ಟು ಬಾ. ಕೇಳಿಸ್ಕೊಳ್ತಾ ಇಲ್ಲ ಅವನು. ವಿಡಿಯೋ ಮಾಡ್ತಾ ಇದೀವಿ ಅಂದ್ಬಿಟ್ಟು ಫ್ರೆಂಡ್ಸ್ ಯಾರು ಏನು ಮಾತಾಡಿಲ್ಲ. ವಿಡಿಯೋ ಮಾಡ್ತಾ ಇಲ್ಲ ಅಂದಿದ್ರೆ ರವಿಗೆ ಹೊಡೆದಿರೋರು, ನಾಯಿ ಹೊಡೆದಂಗೆ ಹೊಡೆಯೋರು. ವಿಡಿಯೋ ಮಾಡ್ತಾ ಇರೋದಕ್ಕೆ ಎದ್ರುಕೊಂಬಿಟ್ಟ ತಾತ. ನಮ್ಮ ಸ್ವಾಮಿಗಳು ಗ್ಯಾಸು, ಸಿಲಿಂಡ್ರು, ಸ್ಟವ್ ಅಂತ ಹುಡುಕ್ತಾನೆ ಅವ್ರೆ ಪಾಪ. ಸಿಗ್ತಾ ಇಲ್ಲ ಅವ್ರಿಗೆ, ಸಿಗ್ತಾ ಇಲ್ಲ. ಓಕೆ ಸ್ನೇಹಿತರೆ, ಮುಂದೆ ವಿಡಿಯೋದಲ್ಲಿ ಮಾಡೋಣ. ಟಿಫನು ಇವನೇ ಸೇಮ್ ಲೊಕೇಶನ್ನು. ಊಟಕ್ಕೆ 4 ಗಂಟೆಗೆ ಊಟಕ್ಕೆ ಹಾಕಿದ್ದೀವಿ. ಸ್ವಾಮಿಗಳೆಲ್ಲರೂ ಹೊಟ್ಟೆ ತುಂಬ ಊಟ ಮಾಡಲಿ ಅಂದ್ಬಿಟ್ಟು, ಬೇಗ ಹಾಕು ಹೊಟ್ಟೆ ಹಸ್ದು ಬಿಡ್ತದೆ ಅಂದ್ಬಿಟ್ಟು ಈಗ ಒಂದು ಟ್ರಿಪ್ ಊಟ ಗೀಟ ಹಾಕ್ಸ್ಬಿಟ್ಟು.
ಜ್ಯೂಸ್ ಗೀಸ್ ಕುಡ್ಕೊಂಡ್ರೆ ಕಾಫಿ ಕುಡಿಬೇಕು ಬರೋಣ ಹೋಗು.
ಕಾಫಿ ಕಾಫಿ ಕುಡಿಬೇಕು ಕಣಪ್ಪಿ.
ಕಾಫಿ ಕುಡ್ಕೊಂಡು ಬರೋಣ ಬಾ.
ಹಾಂ, ಸ್ವಾಮಿಗಳು ಅಡುಗೆಗೆ ನಿಲ್ಲಿಸಿ ಇನ್ನೂ ಅಡುಗೆ ಮಾಡೋರು ಏನೋ ಕಾಣೆ ಮಾಡ್ತಾ ಇರ್ಬೇಕು. ನಮ್ಮ ರವಿಕುಮಾರ್ ಅಂತೂ ಏನು ನಿದ್ದೆ ಮಾಡೋ ಥರನೇ ಕಣ್ಣು ಮುಚ್ಕೊಂಡವನಪ್ಪ, ಏನು ಕರ್ಮನ. ನಿಮಿಷ ಇರಿ ಸ್ನೇಹಿತರೆ. ಹಾಂ, ಶುರು ಕೆಳಗಡೆ ಹೋಗೋಣ. ಏನ್ ಸ್ವಾಮಿಗಳು ಏನು ಚಾರ್ಜಿಂಗ್ ಅಂತೂ ಬಿಡ್ತಾ ಇಲ್ಲ. ಅವ್ರು ಬಿಟ್ರು ಚಾರ್ಜಿಂಗ್ ಬಿಡ್ತಾ ಇಲ್ಲ, ಚಾರ್ಜಿಂಗ್ ಬಿಟ್ರೆ ಅವ್ರು ಬಿಡ್ತಾ ಇಲ್ಲ. ಸ್ವಾಮಿ, ಒಂಚೂರು ಎತ್ತೀನಿ ಮಾತಾರ. ಏನ್ ಸ್ವಾಮಿ ಹಿಂಗ್ ಬಿಡ್ತಾ ಇದೀರಿ ಎಂಡ ಬಿಟ್ಟಂಗೆ? ಇಲ್ಲಿ ಡೋರ್ ಮೇಲೆಲ್ಲ ಚೆಲ್ಕೋತ ಅದಲ್ರಿ ಸ್ವಾಮಿ, ಕೆಳಗಡೆ ಕರ ಬಿಡಕ್ಕಿಲ್ವಾ? ಫುಲ್ ಗಾಡಿ ತೊಳಿತೀರ ಹಂಗಾರೆ ಇವಾಗ? ಸ್ವಾಮಿಗಳು ಅವ್ರಿಗೆ ಇವ್ರು ಕನ್ನಡ ಬರ್ತಾ ಇಲ್ಲ, ಇವ್ರಿಗೆ ಮಲಯಾಳಿ ಬರ್ತಾ ಇಲ್ಲ. ಮಾತಾಡಿ ಮಾತಾಡಿ. ಫುಲ್ ಕೇರಳ ಮನಸ್ಸಲಾಯೋ ಮನಸ್ಸಲಾಯೋ. ಓ, ನಮ್ ಗಿರೀಶ್ ಏನು ಇಲ್ಲೇ ಕೂತವ್ನು ಅವಾಗಿಂದನು ಹೇಳಾಡ್ದಂಗೆ. ಗಿರೀಶು, ಸ್ವಾಮಿಗಳು ಏನೋ ಬಜ್ಜಿ, ಓಹೋ ಹೋ, ಮೊನ್ನೆ ಹೇಳಿದ್ರು, ಇವತ್ತು ಬಜ್ಜಿ ಹಾಕ್ಬಿಟ್ಟಿದ್ದಾರೆ. ಇವಾಗ ಬಂದೈತೆ, ಓಪನ್ ಮಾಡ್ರಿ ರೀ ಸ್ವಾಮಿ. ಇವಾಗ ಹೊಡೀರಿ, ಬರ್ತದೆ ಸ್ವಾಮಿ. ಜಾಕ ಒಳಗೈತೆ. ಏನೇನು ಎತ್ಕೊಂಡ್ ತಿರ್ಸ್ಲಿ.
ಏ ಸ್ವಾಮಿ, ಮೆಣಸಿಗೆ ಬೀಜ ಹಾಕ್ರಿ, ಹಸಿರು ಮೆಣಸಿನ್ಕಾಯಿ ರೀ.
ನಮ್ಮ ಸ್ವಾಮಿಗಳು ತುಪ್ಪದಲ್ಲಿ ಬಜ್ಜಿ ಮಾಡ್ತಾವ್ರೆ. ಹ್ಞೂ ಅನ್ನಕ್ಕಿಲ್ಲ ಸ್ವಾಮಿ ರೀ. ಹ್ಞೂ, ತುಪ್ಪದಲ್ಲಿ ಬಜ್ಜಿ ಮಾಡ್ತಾ ಇರೋದು. ಹಾ, ರಂಗಭೂಮಿ ಕಲಾವಿದ್ರು. ಕ್ಯಾಮ್ರಾ ಸಿಕ್ದಾಡ್ಕು ಅಲರ್ಟ್ ಆಗ್ಬಿಟ್ಟಿರ್ತಾರೆ ಸ್ವಾಮಿಗಳು.
ಜಾಗ್ರತೆ ಆಯ್ತಾ ಸ್ವಾಮಿ?
ಒಳಗೆ ಅದು ಆಗಲ್ಲ ಬಿಡ್ರಿ, ಸ್ಮೆಲ್ ಬಂದ್ಬಿಡುತ್ತೆ ಒಂಥರ ತುಪ್ಪ.
ಪ್ಲಸ್ಸು 15 ಪ್ಲಸ್ಸು. ಪ್ರಾಣಕಾಂತ, ಪ್ರಾಣನಾಥ, ನೀನು ಕಾಡಿಗೆ ಹೋಗಲಿಲ್ಲವೇ ಅನ್ಕೊಂಡು. ಸ್ವಾಮಿಗಳು ಪಾಪ ಗ್ಯಾಸ್ ಸಿಕ್ಕಿಲ್ಲ ಅಂದ್ಬಿಟ್ಟು ಹೊಸ ಗ್ಯಾಸ್ನೇ ಪರ್ಚೇಸ್ ಮಾಡ್ಬಿಟ್ಟಾರೆ. ಆ ಗ್ಯಾಸ್ ಖಾಲಿ, ಲೋಡ್ ಮಾಡ್ತಾರೆ ಹಂಗಾರೆ ಸ್ವಾಮಿಗಳು. ಇಲ್ಲಿ ಹಳೆ ಹೊಸ ಗ್ಯಾಸ್ ತಗೊಂಡು ಬಜ್ಜಿಗೆಲ್ಲ ಪ್ರಿಪೇರ್ ಮಾಡ್ತಾವ್ರೆ ಸ್ವಾಮಿಗಳು. ಕಡಲೆ ಹಿಟ್ಟು ಕಲಸಿ.
ಬಜ್ಜಿ ಹಾಕಿ ಸಾಕ್ ಸಾಕ್ ಬೇಡ.
ಸ್ವಾಮಿ ಬಜ್ಜಿ ಕಲಸಿ ಬಜ್ಜಿ ಹಾಕಿ. ಅದೇ ನುಗ್ಗೆಕಾಯಿ ಹಾಕ್ಲಿಲ್ವಾ? ಏನ್ ಸ್ವಾಮಿ ಆ ಸೈಜವೇ?
ಪಲಾವ್ಗೆ ಹುಟ್ಟಿಲ್ಲ ಅಂತ.
ಅಲ್ಲ, ಸೋರೆಕಾಯಿ ಇದ್ದಂಗೆ ಐತದು. ಅವ್ರ ಕಡೆ ಸ್ಪೆಷಲ್ ಹಾಗಲಕಾಯಿ ಬಜ್ಜಿ, ಮೆಣಸಿನ್ಕಾಯಿನ, ನುಗ್ಗೆಕಾಯಿನ, ನುಗ್ಗೆಕಾಯಿ 400 ರೂಪಾಯಿ ಕೆಜಿ ಕೇರಳದಲ್ಲಿ.
ಪಲಾವ್ ಮಾಡ್ತಾರೆ, ಹುಟ್ಟಿಲ್ಲ.
ಸ್ವಾಮಿಗಳು ಡಿಕ್ಕಿ ಎಲ್ಲ ಖಾಲಿ ಮಾಡಿದ್ದಾರೆ ಸ್ವಾಮಿಗಳು. ಇನ್ನೇನು ಬೆಂಗಳೂರು ರೀಚ್ ಆಗೋ ಹೊತ್ತಿಗೆ. ನಮ್ಮ ಸ್ವಾಮಿ ಇನ್ನೂ ಮಲಯಾಳಿ ಚಟನ್ ಬಿಡ್ಲೇ ಇಲ್ಲ, ಹಿಡಿದ್ಬಿಟ್ಟಾರೆ. ಏನೋ ಅಡ್ರೆಸ್ಗಳು ಕೇಳ್ಕೊಂಡು ಕೇಳ್ಕೊಂಡು ಕೊಚ್ಚಿನ ಪಚ್ಚಿನ ಅಂತ. ನಮ್ಮ ಹುಡ್ಗ ಒಂದು 1 ಅವರ್ ತವಿಂದ ಹುಡ್ಕವನಿ ಬೆಕ್ಕನೆ, ಎಲ್ಲೋಯ್ತು ಎಲ್ಲೋಯ್ತು ಅಂತ. ಇವಾಗ ಎಲ್ಲೋ ಹಿಡ್ಕೊಂಬಂದ ಹೋಗಿ ಬೆಕ್ಕು. ಇವು ಟೊಮೊಟೊ ಹಂಗವನಲ್ಲಿ ಒಂದು ಕೆಂಪು ಕೆಂಪು ಹಂಗಲ್ಲ. ಪೇ, ನೀನು ಇಷ್ಟು ಬೆಳಗಿದ್ಯಾ? ನೀನು ತಮಿಳ್ನಾಡು ರೌಂಡ್ ಕರ್ಕೊಂಡು ಕರ್ರಗೆ ಮಾಡಿಸ್ಬೇಕು ನಾನು. ಬಿಸಿಲು ಒಣಗಿಸಿ ಒಣಗಿಸಿ. ಏನಿಕ್ತಿ ಅದಕ್ಕೆ ಹೆಸರು ಬೆಕ್ಕಿಗೆ?
ನಮ್ದು ಹೆಸರು ಬಜರಂಗಿದೆ.
ಏಯ್, ಬೆಕ್ಕಿಗೆ ಇಕ್ತಾರೇನಿಲ್ಲ.
ಏನೋ ಒಂದು ಹೆಸರು ಇಕ್ಬೇಕಲ್ಲ, ಏನ್ ಸಿಕ್ಕರೆ ಚೆನ್ನಾಗಿರ್ಬೇಕು.
ಜುಮ್ಮಿ ಅಂತ ಇಕ್ಕು.
ಜುಮ್ಮಿ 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 ಅಂತ ಕರೆದ್ರೆ ಬರುತ್ತಾ?
ನಾವು ಸಾಕೊಂಬಿಡ್ಬೇಕು ಆ ಥರ ಒಂದು ಬೆಕ್ಕು ಕ್ಯಾಬಿನ್ ಒಳಗಡೆ. ನನಗನ್ಸುತ್ತೆ ನಿಮ್ಮ ಸಾಕಾಗಿ ಹಿಂಸೆ, ಊಟ ತಿಂಡಿ ನೀರು ಕಾಫಿ ಟೀ ಅನ್ಕೊಂಡು. ನಿನ್ ಬೆಕ್ಕು ಸಾಕೋದಿಲ್ಲಪ್ಪ.
ಹುಡ್ಕ ಬಂದು ಒನ್ ಅವರಿಂದ ಸಿಕ್ಕಿ ಇವಾಗ ಸಿಕ್ಕೈತೆ.
ಹ್ಞೂ.
ಒನ್ ಅವರ್ ಹುಡುಕಿ ಹುಡುಕಿ ಸಾಕಾಯ್ತು ನನಗೆ.
ನಮ್ಮ ಸ್ವಾಮಿಗಳು ಏನು ಅಡುಗೆ ಮಾಡ್ತಾವ್ರೆ ಮಾಡ್ತಾವ್ರೆ ಮಾಡ್ತಾವ್ರೆ, ಹೊಟ್ಟೆ ಅಷ್ಟು ಹೋಗ್ಬಿಟ್ಟೈತೆ. ಓಹೋ, ಇಲ್ಲ ದಮ್ ಕಟ್ಬಿಟ್ಟವ್ರೆ ಆಗಲೇ. ಒಂದು ಕ್ಯಾನು ಒಂದು ಸಿಲಿಂಡ್ರ್ ಮಡಗ್ಬಿಟ್ಟು. ನಮ್ಮ ಗಾಡಿದು ಸ್ನೇಹಿತರೆ ಎರಡು ವೀಲ್ ಕ್ಯಾಪ್ ಉದ್ರೋಗ್ಬಿಟ್ಟು ಹಿಂದೆಗಡೆವು. ಎರಡು ವೀಲ್ ಕ್ಯಾಪು ಇಲ್ಲ ಹಿಂದೆಗಡೆ, ಎರಡು ಕಿತ್ಕೊಂಡು ಹೋಗ್ಬಿಟ್ಟೈತೆ. ಎಲ್ಲಿ ಕಿತ್ಕೊಂಡು ಹೋದು ಅಂತ ಗೊತ್ತಿಲ್ಲ.
ಒಂದು ಬೆಟ್ಟದಲ್ಲಿ.
ಹೈವೇಲಿ ಕಿತ್ಕೊಂಡು ಹೋಗ್ಬಿಟ್ಟೈತೆ. ವೀಲ್ ಕ್ಯಾಪ್ ಎಲ್ಲ ರಂದಿ ರೆಡಿ ಮಾಡಬೇಕು, ಮತ್ತೆ ಹಾಕ್ಬೇಕು. ಈಗ ಹಾಕಲ್ಲ, ಸೀಸನ್ ಕಳೆಯೋವರೆಗೂ ವೀಲ್ ಕ್ಯಾಪ್ ಹಾಕಲ್ಲ, ಮತ್ತೆ ಉದ್ರೋಯ್ತಾವ ಅವು. ಕಪ್ ಗಿಪ್ಪೆಲ್ಲ ತರಿಸಿದ್ದೆ 3000 ಕೊಟ್ಟು.
ಎಲ್ಲ ರೀಲ್ಸ್ ಮಾಡ್ತಾರೆ.
ಹಾಂ, ಶೂಟ್ ಮಾಡ್ತಾ ಇದೆಯಲ್ಲ ಗನ್ ಹಿಡ್ಕೊಂಡು.
ಸೇಮ್ ಅದೇ ಪದ್ಧತಿ ಪ್ರಕಾರ ಊಟಕ್ಕೆ ಕೂತ್ಕೊಂಡಿದ್ದೀವಿ. ಅದೇ ಜಾಗ, ಅದೇ ಹಾಡು, ಅದೇ ಕಣ್ಣು, ಅದೇ ಮೈ, ಅದೇ ಜಾಗದಲ್ಲಿ ಊಟಕ್ಕೆ ಕೂತ್ಕೊಂಡಿದ್ದೀವಿ. ಇವ್ನ ಯಾಕಾರು ತೋರಿಸ್ತೀನ ನಾನು, ನನ್ನ ಕರ್ಮ, ಬಸ್ಸಾರ ತೋರಿಸ್ಕೊತೀನಿ. ಅದೇ ಜಾಗದಲ್ಲಿ ಊಟ ಕೂತ್ಕೊಂಡಿದ್ದೀವಿ ಸ್ನೇಹಿತರೆ, ಊಟ ಮಾಡಬೇಕು. ಇವತ್ತಿನ ಸ್ಪೆಷಲ್ ಏನು ಅನ್ನೋದನ್ನ ಅಲ್ಲಿ ತೋರಿಸಿಲ್ಲ, ಅಲ್ಲಿ ತೋರಿಸ್ದೆ ಯಾವಾಗಲೇ. ಇಲ್ಲೂ ಒಂದ್ಸತಿ ತಟ್ಟೆಗೆ ಬಿದ್ಮೇಲೆ ತೋರಿಸ್ತೀನಿ ಏನಿದೆ ಇವತ್ತು ಸ್ಪೆಷಲ್ ಊಟ ಅಂತ. ಮಧ್ಯಾಹ್ನ ತಿಂದಿಲ್ಲ ಪಾಪ ನಮ್ಮ ಸ್ವಾಮಿಗಳು ಎಲ್ಲರೂ. ಬೆಳಿಗ್ಗೆ ಅದು ಕೇರಳದಲ್ಲಿ ಊಟ ತಿಂದಾರೆ, ಕೊಬ್ಬರಿ ಎಣ್ಣೆ ಊಟ. ಕೊಬ್ಬರಿ ಎಣ್ಣೆ ಊಟ ತಿಂದಿಲ್ಲ ಅವರು. ರೈಡೆಲ್ಲ ಅಧಿಕಮ್ಮಿ ಇಡೆ ಎರಡು ತಟ್ಟೆ ಇಸ್ಕೊಳ್ಳು.
ಸ್ವಾಮಿ ಇನ್ನೊಂದು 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 ಸ್ವಾಮಿ ಸ್ವಾಮಿ.
ಊಟ ಮಾಡ್ಬಿಟ್ಟು ಹೊರಟ್ಬಿಡೋದು. ನಮ್ಮ ಜಿಂಕೆಗೆ ಹುಲ್ಲಾಕಿಲ್ವೇನೋ ಕಣೋ. ಇಲ್ಲಿ ನಮ್ದೊಂದು ಜಿಂಕೆ ಇದೆ ನೋಡಿ, ಜಿಂಕೆ ಕಡಬೆ, ಅದಕ್ಕೆ ಸ್ವಲ್ಪ ಹುಲ್ಲಾಕ್ಬೇಕು.
ಸ್ವಾಮಿ ಒಂಚೂರು ಕೆಳಕ್ ನೀರು ಬಿಟ್ರೆ ನಿಮ್ಮ ಮಣ್ಣಾರ್ತದೆ. ಕೆಳಕ್
ಏ ಏನು ನೀ ಸ್ನಾನ ಮಾಡೋಕೇನೋ ನೀರದು? ಹಾಂ, ಸಾಕು ಸ್ವಾಮಿ, ಸಾಕು ಸ್ವಾಮಿ, ಸಾಕು. ಓಕೆ ಸ್ನೇಹಿತರೆ, ನೀವೆಲ್ಲರೂ ಊಟ ಮಾಡಿ, ನಾನು ಊಟ ಮಾಡ್ತಾಯಿದ್ದೀನಿ. ನಮ್ಮ ಸ್ವಾಮಿಗಳು ಇವತ್ತು ಪಲಾವು ಪ್ಲಸ್ ಚಿತ್ರಾನ್ನ ಎರಡು ಒಂದರಲ್ಲೇ ಮಾಡಿದ್ದಾರೆ. ತಿನ್ನೋಕ್ಕೆ ಪಲಾವ್ ಟೇಸ್ಟು, ನೋಡೋಕ್ಕೆ ಚಿತ್ರಾನ್ನ ಟೇಸ್ಟು. ಇನ್ನು ಬಜ್ಜಿ ಬರಬೇಕು, ಬಜ್ಜಿಗೋಸ್ಕರ ವೇಟಿಂಗ್ ಮಾಡ್ತಾಯಿದ್ದೀನಿ. ಮೊಸರು ಬಜ್ಜಿ ಹಾಕಿದ್ದಾರೆ. ಇವಾಗ ಮೊಸರು ಬಜ್ಜಿ ಬರೋದಕ್ಕೊಂದು ಟ್ರಿಪ್ ಹೊಡೆದು ಬಿಡ್ಬೇಕು ಇದನ್ನ. ನೆಕ್ಸ್ಟು ಬಜ್ಜಿ ಬಂದಮೇಲೆ ಇನ್ನೊಂದು ಟ್ರಿಪ್ ಹಾಕ್ಸ್ಕೊಂಡು ಊಟ ಮಾಡಬೇಕು. ಟೇಸ್ಟ್ ನೋಡ್ಬಿಟ್ಟು ಹೇಳ್ತೀನಿ ಫ್ರೆಂಡ್ಸ್, ಚೆನ್ನಾಗೈತೆ. ನಮ್ಮದೆಲ್ಲ ಊಟ ಆಯಿತು. ಊಟ ಮಾಡಿದ್ದು. ಇನ್ನು ಸ್ವಾಮಿಗಳು ಶರಣು ಕೂಗೋದು, ಶರಣು ಕೂಗಿದ್ಮೇಲೆ ಊಟ ಮಾಡೋದಿರು. ಹಂಗಾಗಿ ಊಟ ಮುಗ್ದಿರಲಿಲ್ಲ ಇವ್ರದ್ದು, ನಮ್ದಾಗಿದೆ. ನಮ್ಮ ಗಿರೀಶ ಇನ್ನು ಕೂತ್ಕೊಂಡು ತಿಂತಾವನೆ. ನಮ್ಮ ಸ್ವಾಮಿಗಳು ಇನ್ನು ಬಜ್ಜಿಗೆ ರೆಡಿ ಆಗಿದ್ದಾರೆ. ಬಜ್ಜಿ ಗಿಜ್ಜಿ ತಿಂದು ಊಟ ಗೀಟ ಮಾಡಿ ಹೊರಡೋದು. ನಮ್ಮ ಗಾಡಿ ಆಲ್ರೆಡಿ ಹೊಟ್ಟೆ ತುಂಬ ಊಟ ತಿಂದಿದೆ, ಕರ್ನಾಟಕದಲ್ಲೇ ತಿನ್ಕೊಂಬಂದಿದೆ ಅದು. ಅದಕ್ಕೇನು ಇವಾಗ ಊಟ ಅವಶ್ಯಕತೆ ಇಲ್ಲ ಸದ್ಯಕ್ಕೆ. ಸ್ವಾಮಿಗಳು ಪಲಾವ್ ಮಾಡಿದರು, ಮೊಸರು ಬಜ್ಜಿ ಮಾಡಿದರು, ಬಜ್ಜಿ ಮಾಡಿದರು, ಎಲ್ಲ ಸಖತ್ತಾಗಿತ್ತು. ಎರಡೆರಡು ಟ್ರಿಪ್ ತಿಂದ ಆಲೇ ಎದ್ಬಿಟ್ಟ ರವಿ. ನಾನು ತಿಂದೆ ಎರಡು ಟ್ರಿಪ್ಪು.
ಒಂದೇ ಸಲ ತಿಂದಿತ್ತು ಸ್ವಾಮಿ.
ಸ್ವಾಮಿಗಳು ಅವ್ರದ್ದು ಹೆಂಗೆ ಪೇಷನ್ಸ್ ಅಂತಂದರೆ, ಎಲ್ಲರೂ ಊಟ ಮಾಡೋರ್ಗು ವೆಯ್ಟ್ ಮಾಡ್ತಾರೆ, ಎಲ್ಲರಿಗೂ ಊಟ ಬಡಿಸ್ತಾರೆ. ಒಂದು ಮೂರು ಜನ ನಿಂತ್ಕೊಂಡು ಎಲ್ಲರಿಗೂ ಊಟ ಬಡಿಸಿ ನೆಕ್ಸ್ಟು ಅವ್ರು ಮೂರು ನಾಲ್ಕು ಜನ ಕೂತ್ಕೊಂಡು ಊಟ ಮಾಡ್ತಾರೆ. ಈ ಥರ ಎಲ್ಲ ಪೇಷನ್ಸಿಂದ ಹಿಂಗೆ ಮಾಡ್ಕೊಂಡು ಹೋದರೆ ಯಾವುದೇ ಥರ ಜಗಳ ಪಗಳ ಇರಲ್ಲ. ಇನ್ನು ಕೆಲವು ಸ್ವಾಮಿಗಳು ಬರ್ತಾರೆ, ಊರು ಸ್ಟಾರ್ಟ್ ಆಯ್ತದಂಗೆ ಚೆನ್ನಾಗಿ ಬರ್ತಾ ಇರ್ತಾರೆ. ಇನ್ನು ಅರ್ಧ ಬರ್ತಾ ಇದ್ದಂಗೆ ಬರ್ತಾ ಇದ್ದಂಗೆ ಜಗಳಕ್ಕೆ ನಿಂತ್ಕೊಂಡ್ಬಿಟ್ಟಿರ್ತಾರೆ. ಈ ಸ್ವಾಮಿಗಳು ಹಂಗಲ್ಲ, ಪಾಪ ಪ್ರತಿಯೊಬ್ಬರೂ ಒಬ್ರನ್ನೊಬ್ರು ಅರ್ಥ ಮಾಡ್ಕೊತಾರೆ.
ಎಲ್ಲ ಗಾಡಿ ಕಲಿ ನಮ್ದು ಒಂದೇನ ಎಲ್ಲ.
ಗುರುಸ್ವಾಮಿ ಮಾತುಗಳಿಗೆ ಎಲ್ಲರೂ ಬೆಲೆ ಕೊಡ್ತಾರೆ.
ಆದ್ದರಿಂದ ಗುರುಸ್ವಾಮಿ ಮಾತುಗಳು ಬೆಲೆ ಕೊಡೋದ್ರಿಂದ ಯಾರ್ದು ಯಾವುದೇ ಥರ ಜಗಳಗಳಿಲ್ಲ. ಖುಷಿಯಾಗಿ ಹೋಗಿ ಖುಷಿಯಾಗಿ ಬಂದವ್ರೆ. ನಾವು ಇವಾಗ ಹತ್ತತ್ರ ಮೋಟು ಪೂಜಾದಲ್ಲಿದ್ದೀವಿ. ಇವತ್ತು ನೈಟು ಫಾರೆಸ್ಟ್ ಚೆಕ್ ಪೋಸ್ಟ್ ಹತ್ರ ಹೋಗ್ತೀವಿ. ಅಲ್ಲಿ ಹೋಗಿ ಸ್ವಲ್ಪ ಒಂದು 2 ಅವರ್ ಟೈಮ್ ಸಿಗ್ಬೋದು, ಮಲ್ಕೊಂಡಿದ್ದು ಹೊರಟು ಬಿಡೋದು. ಸ್ವಾಮಿಗಳು ಅಡುಗೆಗೆ ಏನಾರು ಹಾಕೋತೀವಿ ಅಂತಂದರೆ, ಊಟ ಗೀಟ ಮಾಡಬೇಕು ಅಂತಂದರೆ, ಮೊನ್ನೆ ವೀಡಿಯೋದಲ್ಲಿ ಹೇಳಿದ್ದೆ, ಇಲ್ಲಿ ಶಿವ ಟೆಂಪಲ್ ಅಂದ್ಬಿಟ್ಟು ರೈಟ್ ಸೈಡಲ್ಲಿ ಬರುತ್ತೆ. ನೀವು ಅಂಗಮಲೆ ಲೆಫ್ಟ್ ತಗೊಂಡ್ಮೇಲೆ ಸ್ವಲ್ಪ ದೂರ ಹತ್ತತ್ರ ಈ ಲೊಕೇಶನ್ದು ಅಡ್ರೆಸ್ ಹೇಳ್ತಿದ್ದೆ ಸ್ನೇಹಿತರೆ. ಅದು ನಮ್ಮದು ಸೇಮ್ ಸ್ಟೋರೇಜ್ ಪ್ರಾಬ್ಲಮಿಂದ ಹೇಳೋಕ್ಕಾಗಿಲ್ಲ. ಮೋಟು ಪೂಜಾಯಿಂದ ಒಂದು 10 ಕಿಲೋಮೀಟ್ರು ಮಲಮುರೈ ಪೆರಂಬೂರು ಅಂತಂದ್ಬಿಟ್ಟು, ಪೆರಂಬೂರು ಅಂತ ಒಂದು ಊರು. ಆ ಊರಾದಮೇಲೆ ಮಲಮುರೈ ಅಂತ ಒಂದು ಏನೋ ಊರು ಬರುತ್ತೆ. ಆ ಮಲಯಾಳಿ ಊರುಗಳ ಹೆಸರು ಅಷ್ಟು ಗೊತ್ತಾಗಲ್ಲ, ಇರೋದನ್ನ ಹೇಳ್ತಾ ಇದ್ದೀನಿ ನಾನು. ಮಲಮುರೈಯಿಂದ ಒಂದು 2 ಕಿಲೋಮೀಟ್ರ್ ಬೇಕಷ್ಟೇ ಈ ಜಾಗ. ಯಾರೋ ಊಟಕ್ಕೆ ನಾನು ಹಾಕೋತೀವಿ ಅಂತಂದರೆ ಈ ಜಾಗದಲ್ಲಿ ಹಾಕ್ಕೊಳ್ರಿ, ಚೆನ್ನಾಗಿರುತ್ತೆ, ಚೆನ್ನಾಗೈತೆ ಜಾಗ, ಕ್ಲೀನಾಗೈತೆ. ಇಲ್ಲಿ ಸ್ಮೆಲ್ಲೆಲ್ಲ ಏನಿಲ್ಲ. ಅಂದರೆ ಕೆಲವೊಂದು ಕಡೆ ಪಾರ್ಕಿಂಗಲ್ಲಿ ಉಚ್ಚೆ ಸ್ಮೆಲ್ಲು ಸಿಕ್ಕಾಪಟ್ಟೆ ಇರುತ್ತೆ. ಹಂಗಾಗಿ ಈ ಪಾರ್ಕಿಂಗಲ್ಲಿ ಏನೂ ಇಲ್ಲ, ಮೋಸ ಇಲ್ಲ, ಆರಾಮಾಗಿ ನಿಲ್ಸ್ಕೊಬೋದು. ಒಳ್ಳೆ ಕ್ಲೀನಾಗೈತೆ ಜಾಗ. ಒಂದೆರಡು ಅಂಗಡಿ ಇದೆ ಕಾಫಿ ಟೀಗೆ ಅಂತಂದರೆ. ಮೇನ್ ರೋಡಲ್ಲಿ, ಅದೇ ಮೇನ್ ರೋಡಲ್ಲೇ ಇದೆ. ಒಳಗಡೆ ಏನು ಕಟ್ಟಡ ಏನಿಲ್ಲ. ಮೇನ್ ರೋಡಲ್ಲಿ ಕರೆಕ್ಟಾಗಿ ಆರ್ಚ್ ಕಾಣುತ್ತೆ. ಸೇಮ್ ಅಪೋಸಿಟ್ ಡೈರೆಕ್ಷನಲ್ಲೂ ಇದೇ ಥರ ಆರ್ಚ್ ಇದೆ. ಮೇನ್ ರೋಡಲ್ಲಿ ಬಂದಾಗ ರೈಟಿಗೆ ತಗೊಂಡ್ರೆ ಅಂಗಮಲೆಯಿಂದ ಬರಬೇಕಾದ್ರೆ ಮೋಟು ಪೂಜಾಗೆ ಮುಂಚೆ ಸಿಗುತ್ತೆ, ಮೋಟು ಪೂಜೆಯಿಂದ ಬರ್ಬೇಕಾದ್ರೆ ಮೋಟು ಪೂಜೆ ಆದಮೇಲೆ ಸಿಗುತ್ತೆ ಇದು. ಮೋಟು ಪೂಜೆಯಿಂದ 10 ಕಿಲೋಮೀಟ್ರ್, ಅಂಗಮಲೆಯಿಂದ ಒಂದು 20-22 ಕಿಲೋಮೀಟ್ರ್ ಲೆಕ್ಕಾಚಾರ ಅಷ್ಟೇ. ಓಕೆ ಸ್ನೇಹಿತರೆ, ಮುಂದೆ ಹೋಗ್ತಾ ವಿಡಿಯೋ ಮಾಡೋಣ.
ಸೈಡ್ ತಗೊಳಕು. ನಮಸ್ಕಾರ ಸ್ನೇಹಿತರೆ, ನಮ್ಮದು ಇವಾಗ ಊಟ ಎಲ್ಲ ಮುಗೀತು. ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಇಲ್ಲಿಂದ ಹೊರಟಿದ್ದೀವಿ. ಇಲ್ಲಿ ಹತ್ತತ್ರ ಮೋಟು ಪೂಜೆಯಿಂದ ರಿಟರ್ನ್ ಮಾದೇಶ್ವರಂ ಬೆಟ್ಟ ಕಡೆಗೆ ಹೊರಟಿದ್ದೀವಿ. ಊಟ ಎಲ್ಲ ಆಯಿತು. ಇವಾಗ ನಮ್ಮ ರವಿಕುಮಾರ್ ಅವರು ಗಾಡಿ ಓಡಿಸ್ತಾ ಇದ್ದಾರೆ. ಅಲ್ಲಿಂದ ನಾವು ಓಡಿಸ್ಕೊ ಬಂದೇ ಇಲ್ಲ, ಓಡಿಸ್ಕೊಂಡ್ ಬಂದೆ, ಬಂದಿಲ್ಲ. ಇವಾಗ ಅವ್ನು ಓಡಿಸ್ತಾನೆ. ಯಾಕೆಂದ್ರೆ ನೆನ್ನೆ ಎಲ್ಲ ನಾನು ಓಡಿಸಿಲ್ವಾ ಬೆಂಗಳೂರಿಂದ ಶಬರಿಮಲೆ ಗಂಟ, ಅದಕ್ಕೆ ಇವಾಗ ಅವ್ನು ಓಡಿಸ್ತಾನೆ ಸ್ವಾಮಿ. ಸ್ನೇಹಿತರೆ, ಮುಂದೆ ಹೋಯ್ತಾ ಸಿಗೋಣ. ಜೈ ಆಂಜನೇಯ. ನಿನ್ನೆ ನಮ್ಮ ಕ್ಯಾಬಿನಲ್ಲಿ ಲೈಟ್ ಬಗ್ಗೆ ಒಂದು ಸ್ವಲ್ಪ ಕಮೆಂಟಲ್ಲಿ ಒಂದು ಮೆಸೇಜ್ ಬಂದಿದ್ವು. ಅಣ್ಣ ನೋಡಿ, ಇದು ನಮ್ಮದು ಲೈಟ್ ಇದೆ, ವೈಟು ಇದೆ, ಬಟ್ ಫ್ಯೂಸ್ ಹೋಗಿದೆ, ಆನ್ ಮಾಡ್ಕೋಬೇಕು. ಬ್ಲೂ ಲೈಟ್ ಇದು. ಅಪ್ಪಿ ಒಂದು ಗ್ರೀನ್ ಇದೆ ಯಾಕೋ, ಅದೊಂದು ಗ್ರೀನ್ ಲೈಟು, ಒಂದು ರೆಡ್ ಇದೆ ಯಾಕೋ, ಇದೊಂದು ರೆಡ್ ಲೈಟು, ಇನ್ನೊಂದು ವೈಟ್ ಲೈಟು ಫ್ಯೂಸ್ ಹೋಗ್ಬಿಟ್ಟೈತೆ, ಹಾಕೋಕ್ಕಾಗಿಲ್ಲ ಅಷ್ಟೇನೆ. ಹಾಕೋಣ. ಗಿರೀಶ, ಗುಡ್ ನೈಟು.
ಹಾಂ, Good night.
ನಮ್ಮ ಸ್ವಾಮಿಗಳೆಲ್ಲ ಟಿವಿ ನೋಡಬೇಕು ಅಂದ್ಬಿಟ್ಟು ಟಿವಿ ಹಾಕ್ಸ್ಕೊಂಡು ನೋಡಿದ್ರು. ಟಿವಿ ಹಾಕಿಸ್ಕೊಂಡವ್ರೆ. ಫಿಲಮ್ ಹೆಸರು ಬಂದ್ಬಿಟ್ಟು ಗುರು ಶಿಷ್ಯ.
ಗುರು ಶಿಷ್ಯ ಮೂವಿ ನೋಡೋಣ ಅಂದ್ಬಿಟ್ಟು ಟಿವಿ ಹಾಸ್ಕೊಂಡಿದ್ದಾರೆ ಸ್ವಾಮಿಗಳು. ಪ್ಲಸ್ ಸಿಕ್ಕಾಪಟ್ಟೆ ಕಷ್ಟಪಟ್ಟೆ ಸ್ನೇಹಿತರೆ, ಊಟ ಮಾಡಿ ಮಲ್ಕೊಳ್ಳೋಣ ಅಂತ ನಿದ್ದೆನೇ ಬರ್ತಾ ಇಲ್ಲ ನನ್ನ ಹಣೆ ಬರಕ್ಕೆ. ಗಾಡಿ ಓಡಿಸೋ ಟೈಮ್ ಕರೆಕ್ಟಾಗಿ ನಿದ್ದೆ ಬರುತ್ತೆ, ಈಗ ನಿದ್ದೆನೇ ಬರ್ತಾ ಇಲ್ಲ. ಆದ್ರೂ ರವಿ ಓಡಿಸ್ತಾನೆ ಅವನೇ. ಏನ್ ನಮ್ಮ 30 ಕಿಲೋಮೀಟರ್ ಬಂದಿದ್ದೀವಿ ಅಷ್ಟೇ. ನಾ ಮಾರಿಯಮ್ಮ ಹಲ್ವಾ ರೀಚ್ ಆಗ್ಬೇಕು, ಇನ್ನ ಮಾರಿಯಮ್ಮ ಹಲ್ವಾ ಹತ್ರ ಹೋಗಿಲ್ಲ, ಇನ್ನ ಸ್ವಲ್ಪ ದೂರ ಐತೆ. ರೋಡ್ ಬೇರೆ ಕಿತ್ತೋಗ್ಬಿಟ್ಟೈತೆ. ಸ್ವಾಮಿ ಶರಣಮಯ್ಯಪ್ಪ, ನಿಧಾನಕ್ಕೆ ಹೋಗ್ಲಾಪಿ. ಇಲ್ಲಿ ಮಾರಿಯಮ್ಮ ಹಲ್ವಾ ಬಜಾರ್ಗೆ ಬಂದು ಮಾರಿಯಮ್ಮ ಹಲ್ವಾ ಬಜಾರಲ್ಲಿ ಹಲ್ವಾ ತಗೊಳೋಣ ಅಂತ ನಿಲ್ಲಿಸ್ತು. ಅಲ್ಲಿಂದ ರವಿ ಓಡಿಸ್ತಾ, ಏನು ಓಡಿಸಿದ್ನು ಒಳ್ಳೆ ನಿದ್ದೆನೇ ಮಾಡೋಕ್ಕಾಗಿಲ್ಲ, ಆ ಥರ ಓಡಿಸೋನೆ.
ನೀಳಕಲ್ಲಿಂದ ಓಡಿಸಿರೋದು ಗಾಡಿ. ನೀಳಕಲ್ಲಿಂದ 12 ಕಿಲೋಮೀಟರ್ ಗಾಡಿ ಓಡಿಸೋದು ನೀನು. ಅಲ್ಲಿಂದ ನಾನೇ ಇಲ್ಲಿವರೆಗೂ ಓಡಿಸೋದು.
ಸಾಕು, ನಮ್ ಬರೋಲ್ಲ.
ಯಾವ ಗಾಡಿ? ಟಿಟಿ ತೊಳ್ಬೇಕಾ? ನಮ್ದಲ್ಲ ಅದು ಬಸ್ಸು. ಹಾ.
ಮಾರಿಯಮ್ಮ ಹಲ್ವಾ ಬಜಾರ್ ಹತ್ರ ಬಂದು ಹಲ್ವಾ ತಗೊಳಕ್ಕೆ ಅಂತ ನಿಲ್ಲಿಸ್ತು. ಸ್ವಾಮಿಗಳು ಲೈನು ಟೆಂಟ್ ಹಾಕ್ಬಿಟ್ಟವ್ರೆ, ಹಲ್ವಾ ತಗೊಳೋದ್ ಬಿಟ್ಬಿಟ್ಟು ಹಲ್ವಾದಲ್ಲಿ ನಿಲ್ಸಿದೀವಿ. ಗಾಡಿ ಇದಾವೆ ಸುಮಾರಾಗೆ, ಪರವಾಗಿಲ್ಲ. ಬಟ್ ಬೆಂಗಳೂರು ಗಾಡಿಗಳು ಯಾವ ಕಾಣಿಸ್ತಾ ಇಲ್ಲ. ಎರಡು SRS ಗಾಡಿಗಳು ಬಿಟ್ರೆ ಇನ್ಯಾವು ಇಲ್ಲ ಅಷ್ಟು. ಇಲ್ಲಿಂದ ಹಲ್ವಾ ಗಿಲ್ವಾ ತಗೊಂಡು ಸೀದಾ ಬೆಂಗಳೂರಿಗೆ ಹೊರಟು ಬಿಡೋದು. ಈಗ ಮಾರಿಯಮ್ಮ ಹಲ್ವಾ ಬಜಾರ್ ಬಿಟ್ಟು ಹೊರಟಿದ್ದೀವಿ. ಮಾರಿಯಮ್ಮ ಹಲ್ವಾ ಬಜಾರಿಂದ 1:45 ಇವಾಗ ಟೈಮು, ಹತ್ತತ್ರ 2 ಗಂಟೆ ಅನ್ಕೊಳ್ಳಿ. 2 ಗಂಟೆಗೆ ಹೊರಟಿದ್ದೀವಿ. ಹೋಗಿ ಸೀದಾ ಇವಾಗ ನಾವು ಚೆಕ್ ಪೋಸ್ಟ್ ಹತ್ರ ಹೋಗ್ಬೇಕು. 6 ಗಂಟೆಗೆ ಚೆಕ್ ಪೋಸ್ಟ್ ಓಪನ್ ಆಗೋದು, forest check post, Muthanga forest, Sultan Bathery ಹತ್ರ. 6 ಗಂಟೆಗೆ ಓಪನ್ ಆಗೋವರೆಗೂ ವೆಯ್ಟ್ ಮಾಡಬೇಕು. ವೆಯ್ಟ್ ಮಾಡ್ಕೊಂಡಿದ್ದು ಹೋಗ್ಬೇಕು. ಏನು ನಾವು ಹೋಗೋಷ್ಟು ಲೆಕ್ಕಾಚಾರಕ್ಕೆ ಒಂದು 5 ಗಂಟೆ ಆಗೋಗುತ್ತೆ. ಅಲ್ಲಿ ಹೋಗಿ 1 ಅವರ್ ಮಲಗ್ಬೋದು, ಮಲಗೋದ್ರೆ ಅಷ್ಟೇ. ನೋಡೋಣ, 3 ಅವರ್ಗಾದರೆ ಹೋಗೋದು, ಇಲ್ಲಾಂದ್ರೆ ನಿಧಾನಕ್ಕೆ ಹೋಗೋದು. ಇನ್ನೊಂದು 4 ಅವರ್ ಟೈಮ್ ಪಾಸ್ ಮಾಡಿಬಿಟ್ರೆ 6 ಗಂಟೆ ಹೊತ್ತು ಚೆಕ್ ಪೋಸ್ಟ್ ರೀಚ್ ಆಗ್ಬಿಡ್ಬೋದು. ಇವಾಗ ಕ್ಯಾಲಿಕಟ್ ಘಾಟಿಗೆ ಬಂದಿದ್ದೀವಿ. ಕ್ಯಾಲಿಘಾಟ್ ಟರ್ನಿಂಗಲ್ಲಿ ಹೋಗ್ತಾ ಇದ್ದೀವಿ. ಇನ್ನು ಒಂದು ಕಡೆ ನಿಲ್ಲಿಸಿ ಟೀ ಎಲ್ಲ ಕುಡ್ಕೊಂಡು ಇನ್ನೂ ಟೈಮ್ ಐತಲ್ಲ ಚೆಕ್ ಪೋಸ್ಟ್ಗೆ ಅಂತ ಅಂದ್ಬಿಟ್ಟು, ಬೇಜಾನ್ ಟೈಮ್ ಇತ್ತು, ಹಂಗಾಗಿ ಟೀ ಕುಡಿದ್ಬಿಟ್ಟು ಹೊರಟಿದ್ದೀವಿ. ಕ್ಯಾಲಿಘಾಟ್ ಘಾಟು ಸ್ವಲ್ಪ ಪೀಕ್ ಅವರಲ್ಲಿ ಬಂದ್ಬಿಟ್ರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗ್ಬಿಡುತ್ತೆ. ಇವಾಗೆಲ್ಲ ಓಕೆ ನಾರ್ಮಲಾಗೆ.
ಈ ಟೈಮಲ್ಲೆಲ್ಲ ಆರಾಮಾಗಿ ಪಾಸ್ ಆಗ್ಬೋದು. ನೋಡ್ರಿ, ಹಿಂಗಿದೆ ಕ್ಯಾಲಿಕಟ್ ಘಾಟು. ವ್ಯೂ ಅಂತೂ ಸಕ್ಕತ್ತಾಗೈತೆ, ಒಂದು ವ್ಯೂ ಪಾಯಿಂಟು. ಅದು ಡೇ ಟೈಮಲ್ಲಿ ಬಂದರೆ ತೋರಿಸ್ಬೋದು. ನಾವು ಯಾವಾಗೂ ಡೇ ಟೈಮ್ ಬಂದಿಲ್ಲ, ನೈಟೇ ಬಂದಿರೋದ್ರಿಂದ ತೋರ್ಸೋಕ್ಕಾಗಲ್ಲ ಅಲ್ಲಿ. ನಂದು ಹಳೆ ವೀಡಿಯೋದಲ್ಲಿದೆ ನೋಡಿ, ಒಂದು ಫುಲ್ ರೋಡ್ ವ್ಯೂ ಇದು ವೀಡಿಯೋನೇ ಮಾಡಿದ್ದೀನಿ. ಘಾಟ್ ಇಳಿಯೋವರೆಗೂ ವೀಡಿಯೋ ಮಾಡಿದ್ದೀನಿ. 33ಲಿ ಓಡಿಸ್ಬೇಕಾರೆ ಘಾಟ್ ಇಳಿಯೋವರೆಗೂ ವೀಡಿಯೋ ಮಾಡಿದ್ದೀನಿ. ಹಳೇದ್ರಲ್ಲಿ ಐತೆ ನೋಡಿ, ಶಬರಿಮಲೆ 9ನೇ ಯಾತ್ರೆ ಅಂತ ಅಂದ್ಬಿಟ್ಟು ಅದರಲ್ಲಿದೆ. ಫುಲ್ ಘಾಟ್ ಇಳಿಯೋದೆಲ್ಲ ವೀಡಿಯೋ ಮಾಡಿದ್ದೀನಿ.
ಸ್ನೇಹಿತರೆ, ಇವಾಗ ನಾವು ಸುಲ್ತಾನ್ ಬತ್ತೇರಿ ಹತ್ರ ಬಂದಿದ್ದೀವಿ. ಕೇರಳ ಸುಲ್ತಾನ್ ಬತ್ತೇರಿ. ಘಾಟೆಲ್ಲ ಹತ್ತಿ ಮುಂದೆ ಬಂದು ಕಲ್ಪೇಟ ಸುಲ್ತಾನ್ ಬತ್ತೇರಿಗೆ ಬಂದಿದ್ದೀವಿ ಇವಾಗ. ಸುಲ್ತಾನ್ ಬತ್ತೇರಿಯಿಂದ ಏನೊಂದು 10 ಕಿಲೋಮೀಟ್ರು, 8-10 ಕಿಲೋಮೀಟ್ರ್ ಇರ್ಬೇಕು ಮೋಸ್ಟ್ಲಿ ಮುತ್ತಂಗ ಫಾರೆಸ್ಟು. ಮುತ್ತಂಗ ಫಾರೆಸ್ಟ್ ಹತ್ರ ಹೋಗಿ ಗಾಡಿ ನಿಲ್ಲಿಸಿ 1 ಅವರ್ ಟೈಮ್ ಸಿಗುತ್ತೆ, ಮಲ್ಬಿಡ್ಬೇಕು. 1 ಅವರ್ ಅಂತೂ ಟೈಮ್ ಸಿಕ್ಕೇ ಸಿಗುತ್ತೆ ನಾರ್ಮಲಾಗೆ. ಅಲ್ಲೋಗಿ ಮಲ್ಕೊಂಡ್ರೆ ಇನ್ನು ಬೆಳಿಗ್ಗೆ 6 ಗಂಟೆಗೆ ಓಪನ್ ಆಗುತ್ತೆ ಚೆಕ್ ಪೋಸ್ಟು. ಇವಾಗ 4 ಗಂಟೆ ಟೈಮು, 4:30. ಇನ್ನು ಅರ್ಧ ಗಂಟೆಗೆ ಅಲ್ಲಿಗೆ ಹೋದ್ರೂ 5 ಗಂಟೆಗೆ ಹೋಗ್ತೀವಿ. 1 ಅವರ್ ಅಂತೂ ರೆಸ್ಟ್ ಸಿಗುತ್ತೆ, ಮಲಗ್ಬಿಡೋದು. ಬೆಳಗ್ಗೆ ಎದ್ದು ಅಲ್ಲಿಂದ ಅಲ್ಲೇ ಪಕ್ಕದಲ್ಲೇ ರಾಮನ ದೇವಸ್ಥಾನ ಅಂದ್ಬಿಟ್ಟು ಮೊನ್ನೆ ಅಡುಗೆಗೆ ಹಾಕಿದ್ವಲ್ಲ, ಆ ಜಾಗದಲ್ಲಿ ಅಡುಗೆಗೆ ಹಾಕಿ ಊಟ ಗೀಟ ಮಾಡಿಕೊಂಡು ಶಿಸ್ತಾಗಿ ಅಲ್ಲೇ ಸ್ನಾನ ಗೀನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಹೊರಟ್ಬಿಡೋದು. ನಮ್ಮ ನಾಳೆ ಕೆಲಸ ಅಷ್ಟಿರುತ್ತೆ, ನೋಡೋಣ.